ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ಕಡಿಮೆ ರೇಟಿನ ಸೀರೆ ನಮ್ಮ ಹತ್ರ ಯಾವ್ಯಾವ್ದಿದೆ ಅಂತ ತೋರಿಸೋ ಪ್ರಯತ್ನ ಮಾಡ್ತೀನಿ. ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ ಈ ವಿಡಿಯೋದಲ್ಲಿ ನಾನು. ಹಾಗೆ ನಮ್ಮ ಮನೆಯಲ್ಲಿ ಈ ದಿನ ಇವತ್ತು ಯಾವ್ಯಾವ ಸೀರೆ ಬಂದಿದೆ, ನಿನ್ನೆ ನಾನು ಕೆಲವು ಎರಡು ಸೀರೆ ತೋರಿಸಿದ್ದೆ ನಿಮಗೆ, ಇವತ್ತು ಯಾವ ಸೀರೆ ಬಂದಿದೆ ಅಂತಲೂ ನಿಮಗೆ ತೋರಿಸ್ತೀನಿ. ನಂದು ಒಂದು ಸಣ್ಣ ರಿಕ್ವೆಸ್ಟು, ನಾನಿವತ್ತು ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೂ ಮತ್ತು ನಾನು ಬೆಂಗಳೂರಲ್ಲಿ ಶಾಪ್ ಮಾಡೋದಕ್ಕೂ ನನಗೆ Guys Guilds YouTube channel Gayatri madam ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ. ದಯವಿಟ್ಟು ನನ್ನ ರಿಕ್ವೆಸ್ಟು, ಯಾರಾದರೂ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಗಾಯ್ಸ್ ಗಿಲ್ಡ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅವರು ನನ್ನಂಥ ಎಷ್ಟೋ ಜನನ ಬೆಳಕಿಗೆ ತಂದಿದ್ದಾರೆ, ನಮ್ಮ ನಮಗೆಲ್ಲ ಒಂದು ಜೀವನ ರೂಪಿಸ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನನ್ನ ಮಾತನ್ನ ಕೇಳಿ ನೀವೆಲ್ಲ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ನಿನ್ನೆ ತೋರಿಸಿರೋ ಒಂದು ಎರಡು ಸೀರೆ ತೋರಿಸಿ, ಇವತ್ತು ಆ ಥರ ಪ್ರತಿದಿನ ಹೆಂಗೆ ಬರುತ್ತೆ ನಮ್ಮ ಮನೆಗೆ ಹೊಸ ಸೀರೆಗಳು, ಹೆಂಗೆ ಬಂದು ಸೇರ್ಕೊಳ್ಳುತ್ತೆ ನಮ್ಮ ಅಂಗಡಿಯಲ್ಲಿ, ಈ ಸೀರೆ ನಾಳೆ ಬೆಂಗಳೂರಲ್ಲಿ ಹೋಗಿ ಬರುತ್ತೆ, ಯಾವುದಿದು ಬಂದಿರೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ನಾನು Molakalmuru ಅಂಗಡಿಯಲ್ಲಿದ್ದೀನಿ. ಇಲ್ಲಿ ಇಲ್ಲಿ ಏನಿದೆ ಅಂಗಡಿಯಲ್ಲಿ ಕಡಿಮೆ ರೇಟಿನ ಸೀರೆ ಅಂತ ತೋರಿಸ್ತೀನಿ. ಇಲ್ಲಿರೋ ಸೀರೆ ಬೆಂಗಳೂರಲ್ಲಿ ಇದೆ ಅಂತ ದಯವಿಟ್ಟು ತಿಳ್ಕೊಬೇಡಿ ಯಾರು. ಬೆಂಗಳೂರಲ್ಲಿ ಇರ್ಬೋದು, ಇರದೇನೂ ಇರ್ಬೋದು. ಯಾಕೆಂದರೆ ಇಲ್ಲಿ ಸ್ವಲ್ಪ ದೊಡ್ಡ ಅಂಗಡಿ ಇರೋದ್ರಿಂದ ಇಲ್ಲಿರೋಷ್ಟು ಸ್ಟಾಕ್ ಇಡೋಕೆ ಜಾಗ ಇಲ್ಲ. ಅಲ್ಲಿ ಅಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಅಂಗಡಿಯಲ್ಲಿ ಇಟ್ಟಿದ್ದೀವಿ. ಇಲ್ಲಿ ತುಂಬ ಅದಕ್ಕಿಂತ ಸ್ವಲ್ಪ ವೆರೈಟೀಸ್ ಇರ್ಬೋದು ಕಡಿಮೆ ರೇಟಲ್ಲಿ. ತುಂಬ ಕಡಿಮೆ ರೇಟ್ ಸೀರೆ ಯಾವುದಿದೆ ನಮ್ಮ ಹತ್ರ, ಬಜೆಟ್ ಫ್ರೆಂಡ್ಲಿ ಸೀರೆಗಳು ಯಾವ್ಯಾವ್ದಿದೆ ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ನಿಮಗೆ. ದಯವಿಟ್ಟು ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ತೋರಿಸ್ತೀನಿ. ನಿನ್ನೆ ತೋರಿಸಿರೋದು ನಾನು ನಿನ್ನೆ ಬಂದಿರೋ ಸೀರೆಗಳು ಇದು. ನಿನ್ನೆ ನೋಡಿರ್ತೀರಿ ನೀವು ವಿಡಿಯೋದಲ್ಲಿ, ಈ ಚೆಕ್ ಮಾಡ್ಬೇಕಾದ್ರೆ ಅವಾಗ ನೋಡಿರ್ತೀರಿ ಸೀರೆ ನೀವು. ನೋಡಿ, ಈ ಸೀರೆನೂ ಅಷ್ಟೇ ನಿನ್ನೆ ನೀವು ಫೋಲ್ಡ್ ಮಾಡ್ಬೇಕಾದ್ರೆ ಎಲ್ಲ ನೋಡಿದಿರಿ ನೀವು. ಇವತ್ತು ಇವತ್ತು ಯಾವ್ದ್ಯಾವ್ದು ಬಂತು ಸೀರೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇವತ್ತು ಇವತ್ತು ಬಂದಿರೋ ಸೀರೆಗಳಿದೆ ಇದಿಷ್ಟು. ಇವತ್ತು ಈ ಸೀರೆ ಬಂದಿದೆ. ಇದೆಲ್ಲ ಟೂ ಜಿನಲ್ಲಿ ಮಾಡಿರೋದು ನೋಡಿ. ಇದು ಕೂಡ ಅಷ್ಟೇ ಇವತ್ತು ಬಂದಿದೆ ಸೀರೆ. ಇವತ್ತು ಬಂದಿರೋ ಸೀರೆಗಳದ್ದು ಕೆಲವು ನಾನು ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ. ಇದು ಕೂಡ ಅಷ್ಟೇ ಇವತ್ತು ಇನ್ನೊಂದು ಸೀರೆ ಆಗಿದೆ, ಒಂದು ಸೀರೆ ಕಲರ್ ಆಗಿದೆ, ಇವತ್ತು ಇವತ್ತಾಗಿದೆ ಸೀರೆ ಇದೊಂದು. ಈ ಥರ ಸೀರೆ ಪ್ರತಿ ದಿನಾನೂ ನಮ್ಮ ಹತ್ರ ಬರ್ತಾ ಹೋಗುತ್ತೆ ನೋಡಿ. ಇದು ಕೂಡ ಅಷ್ಟೇ, ಇದು ಒಂದು ಒಂದು ಸೀರೆ ಎರಡೆರಡು ಕಲರ್ ಬರುತ್ತೆ ಒಂದೊಂದು ಲೂಮಲ್ಲಿ ನೋಡಿ. ಇದು ಕೂಡ ಅಷ್ಟೇ ಇವತ್ತಾಗಿದೆ ಸೀರೆ. ಸ್ವಲ್ಪ ಇಲ್ಲಿ ಕಸ್ಟಮರ್ ಇರೋದ್ರಿಂದ ಇವತ್ತು ಇದನ್ನೆಲ್ಲ ಫೋಲ್ಡಿಂಗ್ ಮಾಡೋ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದ್ರದ್ದು ನಾನು ಫೋಲ್ಡಿಂಗ್ ಮಾಡೋ ವಿಡಿಯೋ ಕೂಡ ಮಾಡಿದ್ದೀನಿ ಮಗ್ಗದ ಹತ್ರ. ಈ ಸೀರೆ ನೀವೆಲ್ಲ ನೋಡ್ಬೋದು. ಅದನ್ನ ಸಾಧ್ಯವಾದರೆ ಈ ಇದನ್ನ ಫೋಲ್ಡಿಂಗ್ ಮಾಡೋದನ್ನ ನಾನು ಈ ವಿಡಿಯೋದಲ್ಲಿ ಬಂದರೆ ಸಾಧ್ಯವಾದರೆ ಹಾಕೋ ಪ್ರಯತ್ನ ಮಾಡ್ತೀನಿ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಈ ಮಗ್ಗದಲ್ಲಿ ಸೀರೆ ರೆಡಿಯಾಗಿದೆ. ಇದು ನೋಡಿರ್ತೀರಿ ಒಂದ್ಸರಿ ನೀವು ಆಲ್ರೆಡಿ ಈ ಸೀರೆ ನೋಡಿದ್ದೀರಿ. ಇವತ್ತು ರೆಡಿಯಾಗಿದೆ, ಕಟ್ ಮಾಡ್ತಾರೆ ಈಗ ನೋಡಿ. ಇಲ್ಲಿ ಇಲ್ಲಿ ಕೂಡ ಅಷ್ಟೇ, ಈ ಸೀರೆ ಕೂಡ ಸೀರೆ ಆಗಿದೆ. ಕಲರ್ ಇದು ಒಂದು ಕಲರ್ ರೆಡಿ ಆಗಿದೆ, ಇನ್ನೊಂದು ಈಗ ರೆಡಿ ಮಾಡ್ತಾ ಇದ್ದಾರೆ ಸೀರೆ. ಯಾವ ರೀತಿ ಮಾಡ್ತಿದ್ದಾರೆ ಅಂತ ನೋಡ್ಬೋದು ನೀವು. ತುಂಬ ಈಗ ತಾನೇ ಇನ್ನ ಪಲ್ಲು ಮುಗ್ದಿದೆ, ಈಗ ಸ್ಟಾರ್ಟ್ ಮಾಡಿದ್ದಾರೆ. ಕಲರ್ is ತುಂಬ ಚೆನ್ನಾಗಿದೆ ಕಲರ್ ಮಾತ್ರ. ಇದು ಕೂಡ ಅಷ್ಟೇ ಕಲರ್ ನಮಗೆ ಯಾರೋ ಕಸ್ಟಮರ್ ಆರ್ಡರ್ ಮಾಡಿರೋದು, ಈ ಕಲರ್ ಮಾಡಿಕೊಡಿ ನಮಗೆ ಅಂತ.
ತುಂಬ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಕುಟ್ಟುನ ಕುಟ್ಟುನಲ್ಲಿ ನಾನು ತುಂಬ ಸರಿ ತೋರಿಸಿದ್ದೀನಿ ಈ ಮಗ್ಗನ ವಿಡಿಯೋದಲ್ಲಿ, ತುಂಬ ಸರಿ ನೋಡಿಸಿದ್ದೀನಿ. ನೋಡಿ, ಪಲ್ಲು ಆದ ತಕ್ಷಣ ಕೆಲಸ ಈ ಥರ ಸ್ಟಾರ್ಟ್ ಆಗುತ್ತೆ. ಈಗ ನೋಡಿ, ಈಗ ಸೀರೆ ಕಟ್ ಮಾಡೋದನ್ನ ನೋಡ್ಬಿಡೋಣ. ಸೀರೆ ಈ ಥರ ಮಾಡ್ಮವ ಮಾಡ್ಮವ ಕಟ್ ಮಾಡ್ಮವ. ನೋಡಿ, ಈಗ ಈ ಈ ಮಗ್ಗದಲ್ಲಿ ವೈಟ್ ಸೀರೆ ರೆಡಿ ಆಗಿದೆ. ಅದೇ ಥರ ನೋಡಿ, ಇದೇ ಮಗ್ಗದಲ್ಲಿ ನೆಕ್ಸ್ಟ್ ಕಲರ್ ನೋಡಿ ಯಾವುದಿದೆ. ಈ ಥರ ಕಲರ್ ಚೇಂಜ್ ಆಗುತ್ತೆ. ಯಾರೋ ಹೇಳ್ತಾ ಇದ್ರು ನನಗೆ, ಸೀರೆ ನಿಮ್ಮ ಸೀರೆ ಅಳತೆ ಕಡಿಮೆ ಬರುತ್ತಂತ. ಎಲ್ಲಿಂದ ಬರುತ್ತೆ ನೋಡಿ. ಈಗ ನೋಡಿ, ಇಲ್ಲಿ ಇಲ್ಲಿ ಮಾರ್ಕ್ಗೆ ಸೀರೆ ಎಂಡ್ ಆಗಿದೆ ನೋಡಿ. ಈಗ ಈಗ ಹೊಸ ಸೀರೆ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಸೀರೆ ಮತ್ತೆ ನಿಮಗೆ ಸ್ಟಾರ್ಟ್ ಆಗಬೇಕು ಅಂತಂದರೆ ಕಲರ್ ಬಂದ್ಬಿಡುತ್ತೆ. ಕಡಿಮೆ ನೇಯಕ್ಕೆ ಬರೋದೇ ಇಲ್ಲ, ಸೀರೆ ಕಡಿಮೆ ಇರೋದೇ ಇಲ್ಲ. ನೋಡಿ, ಈಗ ತಾನೇ ಸೀರೆ ಕಟ್ ಮಾಡಿದ್ದಾರೆ ಇದನ್ನ. ಈಗ ತೆಗಿತಾರೆ ಸೀರೆನ. ತೆಗೆದು ಇಲ್ಲೇ ಫೋಲ್ಡಿಂಗ್ ಆಗುವಂಥ ಕೆಲಸ ಆಗುತ್ತೆ. ನಿನ್ನೆ ವಿಡಿಯೋದಲ್ಲೂ ನಾನು ಕೆಲವು ಸೀರೆಗಳನ್ನ ನಿಮ್ಗೆ ಫೋಲ್ಡ್ ಮಾಡೋದು ಕಳಿಸಿದ್ದೆ. ನೋಡಿ, ಇದು ಕೂಡ ಅಷ್ಟೇ ಕಸ್ಟಮರ್ ಆರ್ಡರ್ ಮಾಡಿರೋ ಕಲರ್ ಇದು ರೆಡಿ ಆಗ್ತಾ ಇರೋದು. ನೋಡಿ, ಈಗ ಆಗಿರೋ ಸೀರೆ. ಈಗ ಆಲ್ರೆಡಿ ನೀವು ಒಂದ್ಸರಿ ಈ ಸೀರೆ ತೋರಿಸಿದ್ದೆ ನಾನು ನಿಮಗೆ. ಮತ್ತೊಂದು ಸೀರೆ ಆಗಿದೆ, ಗಂಡ ಬೇರೆ ಟರ್ನಿಂಗ್ ಬಾರ್ಡರ್ ಇದು. ಇದು ಲಾಸ್ಟ್ ವೀಕ್ ಬಂದಿರೋದು. ಎರಡು ಸೀರೆ ಇದೆ ಇದ್ರದ್ದು ಬಂದಿರೋದು. ಕೆಲವು ಇನ್ನೊಂದು ಟೆಂಪಲ್ ಸೀರೆ ಬಂದಿದೆ. ಈ ಟೆಂಪಲ್ ಸೀರೆನ ತೋರಿಸ್ತೀನಿ ನೋಡಿ ನಾನು ನಿಮಗೆ. ಇದು ಇದೆಲ್ಲ ಇವ ಇವತ್ತು ಬಂದಿರೋ ಸೀರೆ. ಟೆಂಪಲಲ್ಲಿ ಇವತ್ತು ಬಂದಿರೋ ಸೀರೆಗಳು ನೋಡಿ, ನೀವು ನೋಡ್ಬೋದು ಇವತ್ತು ಬಂದಿರೋ ಸೀರೆ. ಇದೆಲ್ಲ ನಿಮಗೆ ಕಡಿಮೆ ಬಜೆಟಲ್ಲಿ ಕೇಳ್ತಿರ್ತೀರಲ್ಲ ಟೆಂಪಲಲ್ಲಿ, ಸರ್ ತುಂಬ ಸ್ವಲ್ಪ ಕಡಿಮೆಯಲ್ಲಿದೆಯಾ ನಮ್ಮ ಹತ್ರ ಅಂತೇಳಿ, ಆ ಥರ ಆ ಸೀರೆಗಳು ಇದೆಲ್ಲ ನೋಡಿ.
ಹಾಂ, ಇದೆಲ್ಲ ನಾನು ತುಂಬ ಟ್ರೆಡಿಷ್ನಲ್ ಆಗಿರುತ್ತೆ ಈ ಸೀರೆ. ಇವು ಇವು ನಾಲ್ಕು ಇವತ್ತು ಬಂದಿರೋ ಸೀರೆಗಳು. ಈ ಇವು ಈಗ ನಮಗೆ ಬಂದಿರೋ ಕೈಮಗ್ಗದ ಸೀರೆಗಳು, ನಮ್ಮ ತಯಾರು ಮಾಡಿರೋ ಸೀರೆಗಳು. ಈಗ ನಿಮ್ಗೆ ತೋರಿಸೋವಂಥ ಸೀರೆಗಳು ನಾವು ಕಡಿಮೆ ರೇಟಿನ ಸೀರೆಗಳನ್ನ ಬೇರೆ ಕಡೆ ವೀವರ್ ಹತ್ರ ತಯಾರು ಮಾಡಿಸ್ತೀವಿ. ರೇಷ್ಮೆ ಸೀರೆ ಎಲ್ಲ ನಾವೇ ತಯಾರು ಮಾಡ್ತೀವಿ. ಈ ಕಡಿಮೆ ರೇಟಿನ ಸೀರೆಗಳು ಗಿಫ್ಟ್ ಐಟಮ್ಗೆ, ಮದುವೆ ಕಸ್ಟಮರ್ ಬಂದಾಗ ಗಿಫ್ಟ್ ಐಟಮ್ಗೆ ಹೇಳ್ತಾರಲ್ವ, ಆ ಸೀರೆಗಳನ್ನ ಕೆಲವನ್ನ ನಾವು ಬೇರೆ ಕಡೆ ಆರ್ಡರ್ ಕೊಟ್ಟು ಮಾಡಿಸ್ತೀವಿ, ಅವ್ರಿಗೆ ಹೇಳಿ ತಯಾರು ಮಾಡಿಸ್ತೀವಿ. ಅದಕ್ಕಾಗಿ ನೀವು ಈ ಕಡಿಮೆ ರೇಟ್ ಸೀರೆಗಳು ಈಗ ನಿಮ್ಗೆ ತೋರಿಸ್ತಿರೋದು ಯಾವುದು ನಾವು ಮಾಡಿದ್ದಲ್ಲ, ನಮಗೆ ಬೇಕಾಗಿದ್ದನ್ನ ಮಾಡಿಸಿ ತೊಗೊಂಡ್ಬಂದಿರೋ ಸೀರೆಗಳು. ಅದನ್ನ ನಿಮಗೆ ತೋರಿಸುವಂತ ಪ್ರಯತ್ನ ನಾನು ನಿಮಗೆ ಕಡಿಮೆ ರೇಟಿಂದ ನೀವು ಕೇಳ್ತಿದ್ದೀರಿ ಅಂತ ತೋರಿಸ್ತಾ ಇದ್ದೀನಿ. ಇದು ಯಾವುದು ರೇಷ್ಮೆ ಇಲ್ಲ ಇದರಲ್ಲಿ. ರೇಷ್ಮೆ ಇದ್ರೆ ನಾನು ಇದೆ ಅಂತ ಹೇಳ್ತೀನಿ. ಇದು ಯಾವುದು ರೇಷ್ಮೆ ಇಲ್ಲ, ಜಸ್ಟ್ ಕಡಿಮೆ ರೇಟಿನ ಸೀರೆ, ಪವರ್ ಲೂಮ್ದು ಮಿಕ್ಸ್ ಸೀರೆ ಇದು. ಇಲ್ಲಿ ನೋಡಿ ಗ್ಯಾಪ್ ಬಾರ್ಡ್ರಲ್ಲಿ ಇದೆ, ಗ್ಯಾಪ್ ಬಾರ್ಡರ್ ಬಂದಿದೆ ಈ ಸೀರೆಗೆ. ಇದು ನಿಮಗೆ ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಮೂರು ಸಾವಿರ ಮಧ್ಯದಲ್ಲಿ ಇರುತ್ತೆ ರೇಟ್ ಇದು ಇದ್ರದ್ದು. ನೋಡ್ಬೋದು ಎಲ್ಲಾದರೂ ನೀವು ಈ ಸೀರೆ ಈ ಸೀರೆನ ಎಲ್ಲ ಕಡೆ ಸಿಗುತ್ತೆ. ಇದೆಲ್ಲ ನಾವು ತಯಾರು ಮಾಡಿದ್ದೆಲ್ಲ, ತಯಾರು ಮಾಡಿಸಿರೋದು, ನೆನಪಿರ್ಲಿ. ಇದು ನೋಡಿ, ಇದು ಇಕ್ಕತ್ತಲ್ಲಿ ಮಿಕ್ಸಲ್ಲಿ ನಿಮಗೆ ರೇಷ್ಮೆ ಇರೋದಿಲ್ಲ, ಇದೆ ಅಂತ ತಿಳ್ಕೊಬೇಡಿ. ನಮ್ಮ ಹತ್ರ ಇದು ಸಾವಿರದ ನೂರ ಐವತ್ತರಿಂದ ಸಾವಿರದ ಮುನ್ನೂರು ರೂಪಾಯಿ ಒಳಗಡೆ ಸಿಗುತ್ತೆ ಇದು ನಿಮ್ಗೆ ಸೀರೆ. ಆ ರೇಟ್ ನಿಮ್ಗಾಗಿ ಹೇಳ್ತಾ ಇದ್ದೀನಿ, ಪಕ್ಕ ರೇಟ್ ಅಂತ ತಿಳ್ಕೊಬೇಡಿ. ಪೋಚಂಪಲ್ಲಿನಲ್ಲಿ ಇದರಲ್ಲಿ ನಿಮಗೆ ರೇಷ್ಮೆ ಇದೆ, ತುಂಬ ರೇಷ್ಮೆ ಇಲ್ಲ ಇದರಲ್ಲಿ, ಸ್ವಲ್ಪ ಮಟ್ಟಿನ ರೇಷ್ಮೆ ಮಾತ್ರ ಇದರಲ್ಲಿ ಇದೆ. ಇದರಲ್ಲಿ ಈ ಸೀರೆ ನೋಡಿ ನಿಮಗೆ ನಮ್ಮಲ್ಲಿ ಒಂದು ಎರಡು ಸಾವಿರದ ಎಂಟುನೂರಿಂದ ಮೂರು ಸಾವಿರದ ಐನೂರು ರೂಪಾಯಿವರೆಗೂ ಈ ಸೀರೆ ಬೆಲೆ ಬಾಳುತ್ತೆ. ಕಲರ್ಸು ಈಗ ನಾನು ತೋರಿಸೋ ಎಲ್ಲದರಲ್ಲೂ ಕೂಡ ಕಲರ್ಸು ತುಂಬ ಕಲರ್ಸ್ ಇರುತ್ತೆ ನೋಡಿ. ಈಗ ಇದು ಇದು ನಾನು ತೋರಿಸೋದಲ್ಲ, ಇದರಲ್ಲಿ ನಿಮಗೆ ನಮ್ಮ ಹತ್ರ ಒಂದು ನೂರು ಸೀರೆ ಇರುತ್ತೆ ರೆಡಿ ಬೇಕಾದರೆ ನಿಮಗೆ. ಅರ್ಜೆಂಟಾಗಿ ಬೇಕು ಸರ್ ನಮ್ಮ ಹತ್ರ ಇದೆ ಅಂದರೆ ನೂರು ನೂರು ಸೀರೆ ಬೇಕಾದರೂ ನಮ್ಮಲ್ಲಿ ಸಿಗುತ್ತೆ ನಿಮಗೆ. ರೇಟ್ ಹೇಳ್ತಾ ಇದ್ದೀನಿ, ನೆನಪಿರಲಿ, ಸಾವಿರದ ನೂರ ಐವತ್ತಿಂದ ಸಾವಿರದ ಮುನ್ನೂರು ಬೀಳುತ್ತೆ. ಪಕ್ಕ ರೇಟ್ ಹೇಳ್ತಾ ಇಲ್ಲ, ಅದು ಅಷ್ಟೇ. ಇದರಲ್ಲಿ ಯಾವುದಾದ್ರೂ ಒಂದು ರೇಟ್ ಕರೆಕ್ಟಾಗಿರುತ್ತೆ. ಇಲ್ಲಿ ನೋಡಿ, ಇದು ಕೂಡ ಅಷ್ಟೇ ಬಾರ್ಡ್ರಲ್ಲಿ, ಇಕ್ಕತ್ತು ಬಾರ್ಡ್ರಲ್ಲಿ ಇದು ಕೂಡ ಅಷ್ಟೇ ನಿಮಗೆ ಸ್ವಲ್ಪ ಮಟ್ಟಿನ ರೇಷ್ಮೆ ಇರುತ್ತೆ ಇದರಲ್ಲಿ. ರೇಷ್ಮೆ ಪೂರ್ತಿ ರೇಷ್ಮೆ ಇರೋದಿಲ್ಲ ಇದರಲ್ಲಿ. ಇದು ಬಂದ್ಬಿಟ್ಟು ನಮ್ಮ ಹತ್ರ ನಿಮಗೆ ಮೂರು ಸಾವಿರ ರೂಪಾಯಿಂದ ಮೂರು ಸಾವಿರದ ಐನೂರು ರೂಪಾಯಿ ಒಳಗಡೆ ಸಿಗುತ್ತೆ ಈ ಸೀರೆ. ಇಲ್ಲಿ ನೋಡ್ಬೋದು ನೀವು, ಇದು ಕೂಡ ಅಷ್ಟೇ ನಿಮಗೆ ಪೂರ್ತಿ ರೇಷ್ಮೆದಲ್ವಾ ಅಲ್ಲ ಅಲ್ಲ ಇದು ಕೂಡ ಸ್ವಲ್ಪ ಮಟ್ಟಿನ ರೇಷ್ಮೆ ಇರುತ್ತೆ ಇದರಲ್ಲಿ. ಇದು ಕೂಡ ಅಷ್ಟೇ ನಿಮಗೆ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಮಧ್ಯದಲ್ಲಿ ನಮ್ಮ ಹತ್ರ ನಿಮಗೆ ಈ ಸೀರೆ ಸಿಗುತ್ತೆ. ಇದರಲ್ಲಿ ಎಲ್ಲದರಲ್ಲೂ ಕಲರ್ಸ್ ಇರುತ್ತೆ. ನಿಮ್ಮ ನೀವು ನಿಮಗೆ ಈ ಸೀರೆಗಳು ಎಲ್ಲದರಲ್ಲೂ ಕೂಡ ನಿಮಗೆ ಐವತ್ತೈವತ್ತು ಅರವತ್ತರವತ್ತು ಕಲರ್ಸ್ ಇರುತ್ತೆ ನಮ್ಮ ಹತ್ರ. ಇಲ್ಲಿ ನೋಡಿ, ಇದು ಬಾರ್ಡರ್ಲೆಸ್ಸಲ್ಲಿ ಡೂಪಿಯನ್ ಸಾಫ್ಟ್ ಸಿಲ್ಕು. ಇಲ್ಲಿ ನೋಡ್ಬೋದು ನೀವು, ಬಾರ್ಡರ್ಲೆಸ್ಸಲ್ಲಿ ಡೂಪಿಯನ್ ಸಾಫ್ಟ್ ಸಿಲ್ಕು ನಿಮಗೆ ತುಂಬ ಚೆನ್ನಾಗಿದೆ ಸೀರೆ ಇದು. ಈ ಥರ ಬರುತ್ತೆ. ಈ ಸೀರೆನಲ್ಲೂ ಅಷ್ಟೇ ನಮ್ಮ ಹತ್ರ ಒಂದು ನೂರು ಸೀರೆ ಬೇಕಾದ್ರೆ ನೋಡ್ಬೋದು. ಈ ಸೀರೆ ಬೆಂಗಳೂರಲ್ಲಿ ಕೂಡ ಸಿಗುತ್ತೆ. ಬೆಂಗಳೂರಲ್ಲಿ ಕೂಡ ನೂರರಿಂದ ನೂರೈವತ್ತು ಸೀರೆ ಇರುತ್ತೆ. ಇದು ಇದೆಲ್ಲ ಬಂದ್ಬಿಟ್ಟು ನಿಮಗೆ ಎರಡು ಸಾವಿರದ ಐನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಸಿಗುತ್ತೆ. ಸಿಲ್ಕ್ ನೋಡ್ಬೋದು, ಇದು ಡೂಪಿಯನ್ ಸಿಲ್ಕಲ್ಲಿ ಬರುತ್ತೆ. ಪ್ಯೂರ್ ರೇಷ್ಮೆ ಅಲ್ಲ, ಪವರ್ ಲೂಮ್ದು. ಇದರಲ್ಲಿ ಕೂಡ ಸೆಮಿ ಸಿಲ್ಕು ಮಿಕ್ಸ್ ಇರುತ್ತೆ ನೋಡಿ. ಇದು ಕೂಡ ಅಷ್ಟೇ ನಿಮಗೆ ಸಾಫ್ಟ್ ಸಿಲ್ಕಲ್ಲಿ ಬಾರ್ಡರ್ ಇರೋದು. ಇದು ಕೂಡ ಅಷ್ಟೇ ನಿಮಗೆ ಬ್ರೊಕೆಟ್ ಬಂದಿದೆ. ನಮ್ಮ ಹತ್ರ ನಿಮಗೆ ಎರಡೂವರೆ ಸಾವಿರದಿಂದ ಮೂರು ಸಾವಿರ ಮಧ್ಯದಲ್ಲಿ ಇರುತ್ತೆ ಈ ರೇಟ್ ಇದು.
ಇಲ್ಲಿ ನೋಡಿ, ಟ್ರೀ ಡಿಸೈನ್ ಸ್ಯಾರಿ, ಟ್ರೀ ಬಂದಿರುತ್ತೆ ಡಿಸೈನ್ ಬಾರ್ಡ್ರಲ್ಲಿ. ಒಂದು ಪ್ಲೈನ್ ಸ್ಯಾರಿ, ಕಾಂಟ್ರಾಸ್ಟ್ ಪಲ್ಲು ಬ್ಲೌಸ್ ಬರುತ್ತೆ ಇದರಲ್ಲಿ. ತುಂಬ ಚೆನ್ನಾಗಿದೆ ಈ ಸೀರೆ. ಇದು ಇದು ಕೂಡ ಅಷ್ಟೇ ನಿಮಗೆ ಸಾವಿರದ ಆರುನೂರಿಂದ ಎರಡು ಸಾವಿರ ಮಧ್ಯದಲ್ಲಿ ಈ ಸೀರೆ ನಿಮಗೆ ನಮ್ಮಲ್ಲಿ ಸಿಗುತ್ತೆ. ಆ, ಇಲ್ಲಿ ನೋಡಿ ಬಾರ್ಡ್ರು ವಿತ್ ಇದು ಕೂಡ ಅಷ್ಟೇ ಮಿಕ್ಸ್ ಸ್ಯಾರಿ, ಸೇಮ್ ರೇಷ್ಮೆ ಸೀರೆ ಥರ ಇದೆ. ಎರಡು ಸಾವಿರದಿಂದ ಎರಡೂವರೆ ಸಾವಿರ ಮಧ್ಯದಲ್ಲಿ ಈ ಸೀರೆ ಸಿಗುತ್ತೆ. ಇಲ್ಲಿ ನೋಡಿ ಬ್ರೊಕೆಟ್ ಸ್ಯಾರಿ ನಿಮಗೆ, ಬ್ರೊಕೆಟ್ ಸ್ಯಾರಿ ವೈಟ್ ಜರಿನಲ್ಲಿ ತುಂಬಾ ಚೆನ್ನಾಗಿದೆ ಬ್ರೊಕೆಟ್ ಸ್ಯಾರಿ. ಇದರಲ್ಲೂ ಅಷ್ಟೇ ಆ, ಇದು ನಿಮಗೆಲ್ಲ ಬಂದ್ಬಿಟ್ಟು ಮೂರು ಸಾವಿರದಿಂದ ಮೂರು ಸಾವಿರದ ಐನೂರು ಮಧ್ಯದಲ್ಲಿ ನಿಮಗೆ ಈ ಸೀರೆ ಸಿಗುತ್ತೆ. ಇಲ್ಲಿ ನೋಡಿ ವೈಟ್ ಜರಿನಲ್ಲಿ ಬುಟ್ಟ ಬಂದಿದೆ, ಆ, ತುಂಬಾ ಚೆನ್ನಾಗಿದೆ ಸೀರೆ. ಆ, ಇದು ಕೂಡ ಅಷ್ಟೇ ನಿಮಗೆ ಎರಡು ಸಾವಿರದಿಂದ ಎರಡೂವರೆ ಸಾವಿರ ಮಧ್ಯದಲ್ಲಿ ಇರುತ್ತೆ ಇದ್ರ ಬೆಲೆ. ಈಗ ನಾನು ತೋರಿಸ್ತಿರೋ ಎಲ್ಲ ಸೀರೆಗಳಲ್ಲೂ ಕೂಡ ನಿಮಗೆ ಕಲರ್ಸ್ ತುಂಬಾ ಒಳ್ಳೊಳ್ಳೆ ಕಲರ್ಸ್ ಇರುತ್ತೆ, ಸೀರೆಗಳು ತುಂಬಾ ಸೀರೆ ಇರುತ್ತೆ. ಈಗ ನಾನು ತೋರಿಸ್ತಾ ಇರೋದು Molakalmuru ಶಾಪಲ್ಲಿ, ನೆನಪಿರ್ಲಿ. ಇಲ್ಲಿ ನೋಡಿ, ಇದು ಸೀರೆ ನಿಮಗೆ ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಮೂರು ಸಾವಿರ ಮಧ್ಯದಲ್ಲಿ ಇರುತ್ತೆ ಸೀರೆ ಇದು. ಆ, ಇದು ಕೂಡ ಅಷ್ಟೇ ನಿಮಗೆ ಒಂದು ನೂರು ಸೀರೆ ಬೇಕಾದ್ರೂ ನಮ್ಮ ಹತ್ರ ರೆಡಿ ಇರುತ್ತೆ. ಆ, ಇಲ್ಲಿ ನೋಡಿ, ಈ ಸೀರೆ ಕೂಡ ಅಷ್ಟೇ ನಿಮಗೆ ಸಾವಿರದ ಎಂಟುನೂರು ರೂಪಾಯಿಂದ ಎರಡು ಸಾವಿರ ಮಧ್ಯದಲ್ಲಿರುತ್ತೆ. ಈ ಸೀರೆ ನೋಡಿ ನಿಮಗೆ ನಮ್ಮ ಹತ್ರ ಒಂದು ಇನ್ನೂರಿಂದ ಇನ್ನೂರ ಐವತ್ತು ಸೀರೆ ಯಾವಾಗಲೂ ಸ್ಟಾಕ್ ರೆಡಿ ಇರುತ್ತೆ ನಿಮಗೆ. ಈ ಮದುವೆಗೆ ಬಂದವರು ಕಸ್ಟಮರ್ ಗಿಫ್ಟ್ ಐಟಮ್ ಕೇಳ್ತಿರ್ತಾರಲ್ವ, ತುಂಬಾ ಒಳ್ಳೆ ಸೀರೆ. ಆ, ನಮ್ಮ ಹತ್ರ ಒಂದು ಇನ್ನೂರ ಐವತ್ತರಿಂದ ಮುನ್ನೂರು ಸೀರೆವರೆಗೂ ಈ ಸೀರೆ ನಮ್ಮ ಹತ್ರ ರೆಡಿ ಇರುತ್ತೆ. ಬೆಂಗಳೂರು ಶಾಪಲ್ಲೂ ಸಿಗುತ್ತೆ ಅದು. ಚೆಕ್ಸ್ ನೋಡಿ, ಚೆಕ್ಸ್ ಅಲ್ಲಿ ಬುಟ್ಟ ಇರೋದು. ಆ, ನೋಡಿ ತುಂಬಾ ಚೆನ್ನಾಗಿದೆ ಸೀರೆ. ಇದೆಲ್ಲ ನಿಮಗೆ ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು ಒಳಗಡೆನೆ ಆ, ಈ ಸೀರೆ ಸಿಗುತ್ತೆ. ಯಾಕೆ ಈಗಲೂ ಕೂಡ ನಾನು ನಿಮಗೆ ಇದರಲ್ಲಿ ರೇಟ್ ಮೆನ್ಷನ್ ಮಾಡ್ತಿಲ್ಲ ಅಂತ ನಿಮಗೆ ಹೇಳೋಕೆ ಪ್ರಯತ್ನ ಪಡ್ತೀನಿ. ನೋಡಿ, ತುಂಬ ಜನ ಹೆಣ್ಮಕ್ಳು ನಮ್ಮ ಹತ್ರ ಬಂದು, ಸರ್ ನಾವು ಮನೆಯಲ್ಲಿ ವ್ಯಾಪಾರ ಮಾಡ್ತೀವಿ ಅಂತ ಕೆಲವರು ಸೀರೆಗಳು ತೊಗೊಂಡೋಗಿ ಮನೆಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ನೋಡಿ, ನಾನು ಏನಾದರೂ ಈಗಲೂ ಅನಿಸ್ತಿದೆ ಮನಸ್ಸು ಒಪ್ಲಾರ್ದೆ ನಿಮಗೆ ಇನ್ನು ನೀವು ಕೇಳೋ ಕ್ವಶನ್ಗೆ ನಾನು ಆನ್ಸರ್ ಮಾಡೋಕ್ಕಾಗದೆ ನಾನು ಕೆಲವು ರೇಟ್ ಹೇಳ್ತಾ ಇದ್ದೀನಿ ನಿಮಗೆ. ಯಾಕೆಂದರೆ ಇವರೆಲ್ಲ ಈ ಚಿಕ್ಕ ಮಟ್ಟದ ಸೀರೆಗಳು ತೊಗೊಂಡೋಗಿ ಮನೆಯಲ್ಲಿ ವ್ಯಾಪಾರ ಮಾಡ್ತಾರೆ. ನಾನೇನಾದರೂ ನಿಮಗೆ ಬಿಡು ವಿಡಿಯೋದಲ್ಲಿ ನೋಡಿ ಕಡಿಮೆ ಕೊಡೋಣ, ತುಂಬ ಕಸ್ಟಮರ್ಸ್ ಇದ್ದಾರೆ ನಮಗೆ ಕೊಟ್ಬಿಡೋಣ ಅಂತ ನಾನು ಕೊಟ್ಟರೆ ಅವರೆಲ್ಲ ನೋಡಿ ಮನೆಯಲ್ಲಿ ಮಾರೋ ಹೆಣ್ಮಕ್ಳೆಲ್ಲ ಏನು ಅನ್ಕೊಳ್ತಾರೆ ಹೇಳಿ ನನಗೆ. ನೀವು ಅವರೇ ಹೇಳ್ತಾರೆ, ಸರ್ ನಾವು ನಿಮ್ಮ ಹತ್ರನೇ ತೊಗೊಂಡೋಗಿ ಮಾರ್ತೀವಿ, ನೀವು ಕಸ್ಟಮರ್ಗೆ ಹಂಗೆ ಕೊಟ್ಬಿಟ್ರೆ ಹೆಂಗೆ ಅಂತ. ಕೆಲವು ಸ್ಯಾರಿದು ಸ್ವಲ್ಪ ನಾನು ಒಂದು ಸ್ವಲ್ಪ ಜಾಸ್ತಿನೇ ಇಟ್ಟು ಹೇಳೋಂಥ ಪ್ರಯತ್ನ ಮಾಡ್ತೀನಿ. ಯಾಕೆ ಅಂತಂದರೆ ನನ್ನಿಂದ ಮತ್ತೆ ಅವ್ರಿಗೆ ತೊಂದರೆ ಆಗೋದು ಬೇಡ, ನೀವು ರೇಟ್ ರೇಟ್ ಅಂತಿದ್ರ ಅನ್ನೋದು ಉದ್ದೇಶಕ್ಕೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆ, ನೋಡಿ ಇಲ್ಲಿ ಬ್ರೊಕೆಟ್ ಬಂದಿದೆ ಆ, ಸೀರೆ ನಿಮಗೆ. ಇದು ಕೂಡ ಅಷ್ಟೇ ಪ್ಯೂರ್ ಅಲ್ಲ, ಮಿಕ್ಸ್ ಸೀರೆ ನೆನಪಿರಲಿ ನಿಮಗೆ, ಪ್ಯೂರ್ ಅಲ್ಲ. ನಿಮಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆ ರೇಟಲ್ಲಿ ಬಂದ್ಬಿಡುತ್ತೆ. ಆ, ಇಲ್ಲಿ ನೋಡಿ, ಇದು ಕೂಡ ಅಷ್ಟೇ ಎಷ್ಟು ವೆರೈಟೀಸ್ ಇದೆ ನೋಡಿ ನಮ್ಮ ಹತ್ರ. ಇದು ಕೂಡ ಅಷ್ಟೇ ನಿಮಗೆ ಪ್ಯೂರ್ ರೇಷ್ಮೆ ಅಲ್ಲ, ಮಿಕ್ಸು. ಕಡಿಮೆ ರೇಟಲ್ಲಿ ತೋರಿಸಿ ಅಂದಿದ್ದಕ್ಕೆ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇದರಲ್ಲೂ ಅಷ್ಟೇ ನಿಮಗೆ ತುಂಬ ಕಲರ್ಸ್ ಇರುತ್ತೆ. ಆ, ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ. ಹ್ಮ್. ಇಲ್ಲಿ ನೋಡಿ, ಇಲ್ಲೊಂದು ಸೀರೆ ಇದೆ ನೋಡಿ, ಬ್ರೊಕೆಟು ತುಂಬ ಕಡೆ ನೋಡಿರ್ಬೋದು ನಿಮಗೆ. ಕಾಂಟ್ರಾಸ್ಟಲ್ಲಿ ತುಂಬ ಕಲರ್ಸ್ ಇದೆ. ನಮ್ಮ ಹತ್ರ ಯಾವಾಗಲೂ ಒಂದು ನೂರು ಸೀರೆ ಇರುತ್ತೆ. ಇದು ಆ, ಬೆಂಗಳೂರು ಶಾಪಲ್ಲಿ ಇದೆಯೋ ಇಲ್ಲೋ ನಂಗೆ ನೆನಪಿಲ್ಲ, ಬಟ್ ಒಂದು ನೂರು ಸೀರೆ ಇರುತ್ತೆ ನಮ್ಮ ಹತ್ರ. ಪರ್ಟಿಕ್ಯುಲರ್ ಈ ಸೀರೆ ಬಂದು ನಮ್ಮ ಹತ್ರ ಎರಡು ಸಾವಿರದ ಎಂಟುನೂರಿಂದ ಮೂರು ಸಾವಿರ ಮಧ್ಯದಲ್ಲಿ ಬರುತ್ತೆ ಈ ಸೀರೆ ನಿಮಗೆ.
ಇಲ್ಲಿ ನೋಡಿ ಟಿಶ್ಯೂ ಅಲ್ಲಿ ಟಿಶ್ಯೂ ನೋಡಿ, ಬಿಗ್ ಬಾರ್ಡರ್ ಟಿಶ್ಯೂ ಇದು. ಈ ಸೀರೆ ನೋಡಿ, ಈ ಸೀರೆ ಬೆಲೆ ಬಂದ್ಬಿಟ್ಟು ನಮ್ಮ ಹತ್ರ ನಿಮಗೆ ಸಾವಿರದ ಐನೂರು ರೂಪಾಯಿ ಇದೆ. ಇದೇ ಸೀರೆ ನಮ್ಮ ಹತ್ರ ಒಂಬೈನೂರು ರೂಪಾಯಿಗೂ ಇದೆ. ಕ್ವಾಲಿಟಿ ಡಿಫ್ರೆನ್ಸ್ ಇದೆ. ಆ ಸೀರೆ ಒಂದೇ ಸರಿ ಅವೆಲ್ಲ ತೋರಿಸೋದಕ್ಕೆ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಆ ಸೀರೆ ನಮ್ಮ ಹತ್ರ ಇದೇ ಸೇಮ್ ಸೀರೆ ಒಂಬೈನೂರು ರೂಪಾಯಿಗೂ ಸಿಗುತ್ತೆ. ಇದು ಸಾವಿರದ ಐನೂರು ರೂಪಾಯಿ ಇದೆ. ನೋಡಿ, ಮೊದಲು ಈ ಥರ ಸೀರೆ ತೋರಿಸಿದೆ ನಿಮಗೆ, ಅವಾಗ ಎಂಬೋಸ್ ಇತ್ತು. ಈಗ ನೋಡಿ ಇದು ಪ್ಲೈನ್ ಬುಟ್ಟ ಬಂದಿದೆ. ಇದೆಲ್ಲ ಅಷ್ಟೇ ನಿಮಗೆ ಎರಡು ಸಾವಿರದಿಂದ ಎರಡು ಸಾವಿರದ ಇನ್ನೂರು ಮಧ್ಯದಲ್ಲಿ ಬರುವಂಥ ಸೀರೆ. ನೋಡಿ, ಇಲ್ಲಿ ಒಂದು ಲೈನ್ಸ್ ಬಂದಿದೆ. ಈ ಲೈನ್ಸ್ ಸೀರೆ ಅಷ್ಟೇ ನಿಮಗೆ ಒಂದು ಎರಡು ಸಾವಿರ ರೂಪಾಯಿ ಆ ರೇಂಜಲ್ಲಿ ಬರುವಂಥ ಸೀರೆ. ಈ ಸೀರೆಗಳೆಲ್ಲ ನೀವು ಬೇರೆ ಕಡೆ ತುಂಬ ಅಂಗಡಿಯಲ್ಲೆಲ್ಲ ನೋಡ್ಬೋದು. ಇದೆಲ್ಲ ಎಲ್ಲರೂ ಈಗ ಗಿಫ್ಟ್ ಐಟಮ್ ಬೇಕು ಅಂತ ಎಲ್ಲ ಕಡೆ ಸಿಗುವಂಥ ಸೀರೆನೇ ಅದು. ನಾವು ನಿಮಗೆ ಯಾಕೆ ತೋರಿಸೋಕೆ ಪ್ರಯತ್ನ ಮಾಡ್ತಾ ಇದ್ರೆ, ನೀವೆಲ್ಲರೂ ಹೇಳ್ತಾ ಇದ್ರಿ ಸರ್ ಎಲ್ಲ ದೊಡ್ಡ ಸೀರೆನ ತೋರಿಸ್ತೀರಿ ನೀವು, ನೀವು ಕಡಿಮೆ ರೇಟಿನ ಸೀರೆ ತೋರಿಸಿ ಅಂತ. ನೋಡಿ ಈ ಸೀರೆ ನೋಡಿ, ಒಂದು ಎರಡು ಸಾವಿರ ರೂಪಾಯಿ ರೇಂಜಲ್ಲಿ ಇರುವಂಥ ಸೀರೆ, ತುಂಬ ಕಾಂಟ್ರಾಸ್ಟಲ್ಲಿ ಚೆಕ್ಸ್ ಇದೆ. ಎಷ್ಟೊಂದು ವೆರೈಟೀಸ್ ಇದೆ, ತುಂಬ ವೆರೈಟೀಸ್ ಇದೆ ನಿಮಗೆ. ಈ ನೋಡಿ, ನಾನು ನಾನು ತೋರಿಸೋ ಎಲ್ಲದರಲ್ಲೂ ಕಲರ್ ಕಲರ್ ಸೆಟ್ ಇರುತ್ತೆ. ಇಲ್ಲಿ ನೋಡಿ ಬಾರ್ಡ್ರ್ ನೋಡಿ, ಇದು ನೋಡಿ, ಈ ಸೀರೆಗಳೆಲ್ಲ ಅಷ್ಟೇ ನಿಮಗೆ ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ಮಧ್ಯದಲ್ಲಿ ಇರುತ್ತೆ. ತುಂಬ ಇಷ್ಟ ಇದೆ ಅಲ್ಲ, ತುಂಬ ವೆರೈಟಿ ಸ್ಯಾರೀಸ್ ಇದೆ ನೋಡಿ. ಇನ್ನೂ ನೋಡಿ ಈ ಥರ ಕಾಂಟ್ರಾಸ್ಟಲ್ಲಿ ನೋಡಿ, ಈ ಥರ ಈ ಥರ ಬಾರ್ಡ್ರು, ಈ ಥರ ಕಾಂಟ್ರಾಸ್ಟಲ್ಲಿ ತುಂಬ ಕಡಿಮೆ ರೇಟ್ ಸೀರೆ ತುಂಬ ಇರುತ್ತೆ. ಯಾಕೆ ಅಂದರೆ ನಮ್ಮ ಹತ್ರ ಯಾಕೆ ಈ ಸೀರೆಗಳೆಲ್ಲ ಇದೆ ಅಂತಂದ್ರೆ ನೋಡಿ, ತುಂಬಾ ಜನ ಮದುವೆಗೆ ಬರೋ ಕಸ್ಟಮರ್ಸು ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಮದುವೆಗೆ ಅಂತ ಬಂದಿರ್ತಾರೆ. ಇಲ್ಲಿ ನೋಡಿ ಬ್ರೊಕೆಟ್ ಬಂದಿದೆ. ನಿಮಗೆ ಈ ಸೀರೆ ಎಲ್ಲ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಮಧ್ಯದಲ್ಲಿ ಸಿಗುತ್ತೆ ಸೀರೆ. ಯಾಕೆ ನಾನು ನಿಮಗೆಲ್ಲ ಈ ಸೀರೆ ಇಷ್ಟೊಂದು ಸೀರೆ ಯಾಕಿದೆ ಅಂತಂದ್ರೆ, ಮದುವೆಗೆ ಬಂದಾಗ ಕಸ್ಟಮರ್ ಗಿಫ್ಟ್ ಕೊಡೋ ಸೀರೆಗಳನ್ನ ನಮ್ಮಲ್ಲಿ ತಗೊಂಡೇ ತಗೊಳ್ತಾರೆ. ಈ ಮೊಳಕಾಲ್ಮೂರಿಗೆ ಎಲ್ಲರೂ ಬರೋದು ಬೇರೆ ಕಡೆಯಿಂದನೇ ಬರ್ತಾರೆ. ನೋಡಿ ಈ ಸೀರೆ ಟಿಶ್ಯೂ ಅಲ್ಲಿದೆ, ನಿಮಗೆ ಮೂರು ಸಾವಿರದ ಐನೂರಿಂದ ನಾಲ್ಕು ಸಾವಿರ ಮಧ್ಯದಲ್ಲಿ ಬರುತ್ತೆ ಈ ಸೀರೆ ಟಿಶ್ಯೂ ಅಲ್ಲಿ. ಎಷ್ಟೊಂದು ಕಡಿಮೆ ರೇಟಲ್ಲಿ ಸೀರೆಗಳು. ನಾನು ಈಗ ಏನು ತೋರಿಸಿದ್ನೋ ಎಲ್ಲ ಒಂದೊಂದೇ ತೋರಿಸಿದ್ದೀನಿ ನಿಮಗೆ. ಇಲ್ಲಿ ನೋಡಿ ಸಾಫ್ಟ್ ಸಿಲ್ಕ್ ಥರ ಇದೆ ನಿಮಗೆ, ಮೂರು ಸಾವಿರ ರೂಪಾಯಿ ರೇಂಜಲ್ಲಿ ಆಗುತ್ತೆ ಈ ಸೀರೆ. ಆದರೆ ಇದರಲ್ಲಿ ಸ್ವಲ್ಪ ಮಟ್ಟಿನ ರೇಷ್ಮೆ ಇರುತ್ತೆ ನಿಮಗೆ. ತ್ರೀ ತೌಸಂಡ್ ಸಮಥಿಂಗಲ್ಲಿ ಇರುತ್ತೆ ನಿಮಗೆ. ಒಂದು ಇನ್ನೂರು ಕಡಿಮೆನೂ ಇರ್ಬೋದು, ಇನ್ನೂರು ಜಾಸ್ತಿನೂ ಇರ್ಬೋದು. ಇದರಲ್ಲಿ ಕೂಡ ಅಷ್ಟೇ ನಿಮಗೆ ಕಲರ್ಸು ತುಂಬ ಕಲರ್ಸ್ ಸಿಗುತ್ತೆ. ನಿಮಗೆ ಮೊದಲು ತೋರಿಸಿದ್ನಲ್ಲ ನಾನು ಡೂಪಿಯನ್ ಸಿಲ್ಕ್ಸಲ್ಲಿ ನೋಡಿ ಇಲ್ಲಿ ಬಾರ್ಡ್ರ್ ಬಂದಿದೆ. ಸಾಫ್ಟ್ ಸಿಲ್ಕಲ್ಲಿ ಡೂಪಿಯನ್ ಸಿಲ್ಕ್ಸಲ್ಲಿ ಬಾರ್ಡ್ರ್ ಬಂದಿದೆ. ಇದೆಲ್ಲ ಅಷ್ಟೇ ಎರಡೂವರೆಯಿಂದ ಮೂರು ಸಾವಿರ ಮಧ್ಯದಲ್ಲಿರುತ್ತೆ. ಬುಟ್ಟದಲ್ಲಿ ಸೀರೆ ಬರುತ್ತೆ. ನೋಡಿ ಈ ಸೀರೆ ನೋಡಿ, ಇಲ್ಲಿ ನೋಡಿ ಈ ಸೀರೆ ನೋಡ್ಬೋದು ನೀವು. ಇಲ್ಲಿ ಇಲ್ಲಿರೋ ಸೀರೆ ನೋಡ್ಬೋದು. ಈ ಸೀರೆ ನೋಡಿ, ನಮ್ಮ ನಮ್ಮಲ್ಲಿ ಈ ಸೀರೆನ ಸಾವಿರದ ಆರುನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ಮಧ್ಯದಲ್ಲಿ ಇರುತ್ತೆ. ಯಾಕೆ ಹೇಳ ಹೇಳ್ತಾ ಇದ್ದೀನಿ ನಿಮಗೆ ಅಂತಂದ್ರೆ, ಈ ಸೀರೆ ಬೆಲೆ ಕರೆಕ್ಟಾಗಿ ಹೇಳ್ ಹೇಳೋಕೆ ಆಗೋದೇ ಇಲ್ಲ. ನಮ್ಮ ಹತ್ರ ತೊಗೊಂಡೋಗಿ ಮಾರೋಂಥವ್ರು ಇರ್ತಾರಲ್ಲ, ಅವ್ರಿಗೆಲ್ಲ ಈ ಸೀರೆ ಬಗ್ಗೆ ನಾನು ಏನಂತ ಉತ್ತರ ಕೊಡಲಿ. ಇಲ್ಲಿ ನೋಡಿ ಈ ಗ್ರೀನ್ ಕಲರ್ ಸೀರೆ ಇದೆಯಲ್ಲ, ಇದೆಲ್ಲ ನೋಡಿ ಬಟ್ಟೆ ಎಲ್ಲ ತುಂಬ ಚೆನ್ನಾಗಿದೆ ಸೀರೆ. ಈ ಬಟ್ಟೆ ಎಲ್ಲ ಇದು ಮಾಡಿರೋದು. ಈ ಸೀರೆ ಎಲ್ಲ ಅಷ್ಟೇ ನಿಮಗೆ ಸಾವಿರದ ಐನೂರಿಂದ ಸಾವಿರದ ಎಂಟುನೂರು ರೂಪಾಯಿ ಮಧ್ಯದಲ್ಲಿರುತ್ತೆ. ಈ ಸಿ ಈ ಎರಡು ಸೀರೆ ಇದೆ ಇದೆಯಲ್ಲ, ಇದು ಎರಡರಲ್ಲೂ ನಮ್ಮ ಹತ್ರ ಒಮ್ಮೆಲೆ ಇನ್ನೂರ ಐವತ್ತು ಇನ್ನೂರ ಐವತ್ತು ಸೀರೆ ಕೇಳಿದ್ರು ನಮ್ಮ ಹತ್ರ ರೆಡಿ ಇರುತ್ತೆ ಸ್ಟಾಕ್. ಅಷ್ಟೊಂದು ಸ್ಟಾಕ್ ಇರುತ್ತೆ ಸೀರೆಗಳು. ಎಷ್ಟು ಸೀರೆ ಬೇಕಾದರೂ ನಮ್ಮ Molakalmuru ಅಂಗಡಿಯಲ್ಲಿ ರೆಡಿ ಇದೆ. ಇಲ್ಲಿ ನೋಡಿ ಇಲ್ಲೊಂದು ಸೀರೆ ನೋಡಿ ನೋಡಿ ನೋಡ್ಬೋದು ನೀವು ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ನೋಡಿ, ವಿಡಿಯೋದಲ್ಲಿ ನೋಡಿ ಈ ಸೀರೆ ಎಲ್ಲಾದರೂ ನೋಡಿರ್ತೀರಿ ನೀವು. ಈ ಸೀರೆ ಇದೆಯಲ್ಲ ನಮ್ಮಲ್ಲಿ ನೋಡಿ ನಿಮಗೆ ಸಾವಿರದ ಐನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ಮಧ್ಯದಲ್ಲಿ ಇರುತ್ತೆ. ಇದೇ ಸೀರೆನ ನೀವು ಬೇರೆ ಕಡೆ ಹೋದರೆ ಈ ಬಟ್ಟೆ ನೋಡಿ ನೋಡಿ ನೋಡಿದ್ರೆ ನಿಮ್ಗೆ ಗೊತ್ತಿರೋಲ್ಲ ಅಷ್ಟೇ, ಅಬ್ಸರ್ವ್ ಮಾಡಿ. ಇದೇ ಸೀರೆಗೆ ಒಂದೊಂದು ಸೀರೆಗೆ ಒಂದು ಸಾವಿರ ರೂಪಾಯಿ ಜಾಸ್ತಿ ತಗೊಳ್ಳುವಂಥ ಕೆಲಸ ಮಾಡ್ತಾರೆ. ಇಷ್ಟೊಂದು ಯಾ ಯಾಕೆಲ್ಲ ಯಾಕೆ ಹೇಳ್ತೀನಿ ನಿಮಗೆ ಅಂತಂದರೆ, ಇದನ್ನೆಲ್ಲ ನಾನು ತೋರಿಸೋದೇ ಇಲ್ಲ ವಿಡಿಯೋದಲ್ಲಿ, ನೀವೆಲ್ಲ ಕೇಳಿ ಕಾಮೆಂಟ್ ಮಾಡೋದ್ರಿಂದ ತೋರಿಸ್ತಾ ಇದ್ದೀನಿ. ನೋಡಿ ಒಂದ್ಸರಿ ಅಬ್ಸರ್ವ್ ಮಾಡಿ ಸೀರೆನ. ಈ ಸೀರೆ ಬೆಲೆ ಅಷ್ಟೇ ಇರುತ್ತೆ. ಈ ತರ ಸೀರೆಗಳು ನಮ್ಮ ಹತ್ರ ನೂರಾರು ಸೀರೆ ಇರುತ್ತೆ, ನೀವು ತುಂಬಾ ಸೀರೆಗಳು ನೋಡ್ಬೋದು ನೀವು. ಈ ಇದು ಕೂಡ ಅಷ್ಟೇ ನಿಮಗೆ ಕಾಪರಲ್ಲಿ ತೌಸಂಡ್ ಬುಟ್ಟಾಸು, ಇದೆಲ್ಲ ಅಷ್ಟೇ ನಿಮಗೆ ಟೂ ತೌಸಂಡ್ ರೇಂಜಲ್ಲಿ ನಮ್ಮ ಹತ್ರ ಸಿಗ್ಬಿಡುತ್ತೆ. ಈ ಇದು ಕೂಡ ಅಷ್ಟೇ ನಿಮಗೆ ಕಾಪರ್ ಬುಟ್ಟದಲ್ಲಿ ನಾನು ಹೇಳ್ದಲ್ಲ ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ರೇಂಜಲ್ಲಿ ಸಿಗುತ್ತೆ. ಇದಾದ್ಮೇಲೆ ಕೆಲವು ಸ್ಯಾರೀಸ್ ತುಂಬಾ ಇದೆ, ಇದನ್ನೆಲ್ಲ ತೋರ್ಸೋಕೆ ಟೈಮ್ ಆಗುತ್ತೆ, ನಾಳಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನೂ ಇದೆ ನಮ್ಮ ಹತ್ರ, ಇನ್ನೂ ನಿಮಗೆ ನಿಮಗೆ ನಾನು ಏನು ಹೇಳ್ಬೇಕು ಅಂದ್ರೆ, ಇನ್ನೂ ನಮ್ಮ ಹತ್ರ ಈಗ ಏನು ತೋರಿಸೋದು ನಾವು ಕಡಿಮೆ ರೇಟಲ್ಲಿ ಈ ಥರ ಇನ್ನೂ ಇಪ್ಪತ್ತರಿಂದ ಮೂವತ್ತು ವೆರೈಟೀಸ್ ಇದೆ ನಮ್ಮ ಹತ್ರ. ಭಾಳ ಜನಕ್ಕೆ ಗೊತ್ತಿಲ್ಲ ನಮ್ಮ ಹತ್ರ ಯಾವ ರೇಟಲ್ಲಿ ಸಿಗುತ್ತೆ ಅಂತ. ಮುನ್ನೂರ ಐವತ್ತು ರೂಪಾಯಿ ಸೀರೆ ಕೂಡ ನಮ್ಮ ಹತ್ರ ಇದೆ ಗಿಫ್ಟ್ ಕೊಡೋದಕ್ಕೆ ನಿಮಗೆ. ಅದಾದ್ಮೇಲೆ ನಿಮಗೆ ಇನ್ನೂ ಕಡಿಮೆನಲ್ಲಿ ಬಾರ್ಡರ್ ಇರೋ ಸೀರೆಗಳು ನಾನ್ನೂರ ಐವತ್ತು ಐನೂರು ರೂಪಾಯಿ ಸೀರೆಗಳು ಈ ಮದುವೆ ಟೈಮಲ್ಲಿ ಗಿಫ್ಟ್ ಕೊಡೋದಕ್ಕೋಸ್ಕರ ನಾವು ತುಂಬಾ ಸೀರೆಗಳನ್ನ ಗಿಫ್ಟ್ ಐಟಮ್ ಸೀರೆ ಇಟ್ಟಿದ್ದೀವಿ. ಅಂದರೆ ಇವನ್ನೆಲ್ಲ ಏನಂದ್ರೆ ಜನ ಬಂದವರು ತುಂಬ ತುಂಬ ಲೋ ಪ್ರಾಫಿಟಲ್ಲಿ ನಾವು ಈ ಸೀರೆಗಳನ್ನೆಲ್ಲ ಮಾರ್ತೀವಿ. ದಯವಿಟ್ಟು ನಾನು ಈಗ ತೋರಿಸಿರೋ ವಿಡಿಯೋ ಇಷ್ಟ ಆದರೆ ನಿಮಗೆ ನಮ್ಮ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಇದಾದ್ಮೇಲೆ ನಾನು ಒಂದು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಿಮಗೆ. ನಿನ್ನೆ ನಾನು ಹಾಕಿರೋ ವಿಡಿಯೋದಕ್ಕೆ ಎಷ್ಟು ಜನ ಕಾಮೆಂಟ್ ಮಾಡಿದಿರಿ, ನಿಜ ಹೇಳ್ತೀನಿ, ನಾನು ನಿಮ್ಗೆಲ್ಲರಿಗೂ ತುಂಬ ಚಿರಋಣಿಯಾಗಿರ್ತೀನಿ. ನಿಮ್ಮ ಕಾಮೆಂಟ್ಗಳೆಲ್ಲ ತುಂಬ ಕಾಮೆಂಟ್ ಎಲ್ಲ ನಾನು ಓದ್ತಾ ಹೋದೆ, ಎಲ್ಲ ಕಾಮೆಂಟ್ಗೂ ನೋಡಿದ್ದೀನಿ, ಪ್ರಯತ್ನ ಪಟ್ಟಿದ್ದೀನಿ ಕಾಮೆಂಟ್ಗೆ ರಿಪ್ಲೈ ಮಾಡೋದಕ್ಕೋಸ್ಕರ. ತುಂಬ ತುಂಬ ಖುಷಿ ಆಯಿತು ನನಗೆ. ಎಷ್ಟು ಜನ ನನಗೆ ಕಾಮೆಂಟಲ್ಲಿ ನಿಮ್ ನಿಮಗೆ ಗೊತ್ತಿರೋದನ್ನು ತಿಳಿಸ್ಕೊಟ್ಟಿದ್ದೀರಿ. ತುಂಬ thanks ನಿಮ್ಗೆಲ್ಲರಿಗೂ. ನಮಸ್ಕಾರ.